ಎಲ್ಲಿದೆಯೋ ಅಧರ್ಮ ಅಲ್ಲಿದ್ದಾನೆ ಅರ್ಜುನವರ್ಮ. ಈ ಅಂಧ ಜಗತ್ತಿನ ಅಂಧಕಾರದಲ್ಲಿ ಅಂಗರಕ್ಷಕರ ನಡುವೆ ಅಂಕುಶ ಹಿಡಿದು ಅಧರ್ಮದಿಂದ ಅಮಾಯಕರನ್ನ ಬಲಿ ತೆಗೆದುಕೊಳ್ಳುವ ಅಂತರ್ಯಾಮಿ ಈ ಅರ್ಜುನವರ್ಮ. ಇನ್ಸ್ಪೆಕ್ಟರ್ ಸುಚೇಂದ್ರ, ಈ ಮಗುವಿನ ಆಯುಷ್ಯ ಇನ್ನು ಕೇವಲ ಮೂರು ನಿಮಿಷ ಮಾತ್ರ. ಮೂರು ನಿಮಿಷಗಳಲ್ಲಿ ನನ್ನ ಕೈ ಸೇರಿದರೆ ಹತ್ತು ಲಕ್ಷ. ಈ ಮಗುವಿನ ಆಯುಷ್ಯ ನೂರು ವರ್ಷ. ನೀನೇನಾದ್ರೂ ನನ್ನ ದಾರಿಗೆ ಮುಳ್ಳಾದೆಯೋ ನಿನ್ನ ಸಾವು ನಿಶ್ಚಿತ. ಇವನು ವರ್ಮ ಕಣು ವರ್ಮ. ಒಲಿದರೆ ಈಶ್ವರ, ಮುನಿದರೆ
ಮುಕ್ಕಣ್ಣಿನಿಂದ ಹೊರಪಡೆದ ಭಸ್ಮನಾದ ಭಸ್ಮಾಸುರನೇ ಸುಟ್ಟು ಭಸ್ಮವಾಗಿರುವಾಗ ಕಲಿಯುಗದ ಅರ್ಜುನವರ್ಮ ನೀನ್ ಯಾವ ಲೆಕ್ಕ?
Welcome inspector Suchendra, welcome. ಈ ಅರ್ಜುನ ವರ್ಮನ ಭೂಗತ ಲೋಕದ ಸಾಮ್ರಾಜ್ಯಕ್ಕೆ ನಿನಗೆ ಸ್ವಾಗತ, ಸುಸ್ವಾಗತ.
ಮಿಸ್ಟರ್ ಅರ್ಜುನವರ್ಮ, ಇದ್ದ ಕತ್ತಲೆಯ ಕಾನೂನಿನ ಕಪಟ ಕಾರಸ್ಥನದಿಂದ ಕಲಿಯುಗದ ಕಥಾನಕವನ್ನೇ ಕಲ್ಮಶ ಮಾಡಿ ಧರ್ಮ ಕಾಣದ ಕಾಲಚಕ್ರದ ಕಾರ್ಯಚಿಂತಕನಾಗಿ ಮೆರೆಯುತ್ತಿರುವ ನಿನ್ನಂತ ಕಿರಾತಕನನ್ನು ಕಾಲೋಚಿತನಾಗಿ ಕರಾಳದ ಸೆರೆಮನೆಗೆ ಕಳುಹಿಸದೇ ಇರಲಾರ ಈ ಸರ್ಕಲ್ ಇನ್ಸ್ಪೆಕ್ಟರ್ ಸುಜೇಂದ್ರ.
ಏ ಇನ್ಸ್ಪೆಕ್ಟರ್ ಸುಚೇಂದ್ರ, ನೋಡು, ನಿನ್ನಂತಹ ನೂರಾರು ಜನ ಸಿ ಪಿ ಐಗಳು, ಎಸ್ ಪಿಗಳು, ಡಿ ಎಸ್ ಪಿಗಳು ಬಂದ್ರು ಕೂಡ ಈ ಅರ್ಜುನ ವರ್ಮನ ಭೂಗತ ಲೋಕದ ಸಾಮ್ರಾಜ್ಯದ ಅಡಿಪಾಯವನ್ನ ಅಲುಗಾಡಿಸಲಿಕ್ಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಮಗನ. ಯಾಕೆ ಗೊತ್ತೇನೋ? ಗೊತ್ತೇನೋ ನಿನಗೆ? ಶೇರ್ ಶೇರ್ ಕಭಿ ಕುತ್ತೋं से नहीं डरता बेटा.
आवाज नीचे अर्जुन वर्मा, आवाज नीचे. ऊंची आवाज इस इंस्पेक्टर को पसंद नहीं है. क्या कहा था? शेर. जिस दिन ये वर्दी पहना है उस दिन से आज तक तेरे जैसे शेरों को इस दुनिया में मैं बहुत देखा है वर्मा. मगर एक बात कान खोल के सुन ले वर्मा, तेरे जैसा शेरों को इस इलाके में बंद करने का ये मैं अच्छी तरीका जानता हूँ. ಒಂದಲ್ಲ ಒಂದು ದಿನ ಈ ನಿನ್ನ ಮೃತ್ಯುಗೆ ಕೂಡಿ ಬರಂತೆ ಸುಂದರವಾದ ಮುಹೂರ್ತ. ಆವಾಗಲೇ ನಿನಗೆ ಅರಿವಾಗುವುದು ಈ ಸುಜೇಂದ್ರನ ಗುಪ್ತ ಕೂಡ.
ನಿನ್ನ ಗುಪ್ತ ಗೂಢಾರ್ಥದ ಗತಿಯನ್ನೇ ಬದಲಿಸಬಲ್ಲ ಗಾರುಡಿಗ ಕಣೋ ಈ ಅರ್ಜುನವ. ನೋಡು, ನೀನು ಅರ್ಜುನ ವರ್ಮ ರಚಿಸಿದ ಈ ಏಳು ಸುತ್ತಿನ ಕೋಟೆಯ ಚಕ್ರ ವ್ಯೂಹವನ್ನ ಪ್ರವೇಶಿಸುವ ಮೊದಲೇ ಮಗನೇ ವಿಚಾರ ಮಾಡಬೇಕಾಗಿತ್ತು. ಒಮ್ಮೆ ಒಮ್ಮೆ ಇಲ್ಲಿಗೆ ಎಂಟ್ರಿ ಕೊಟ್ಟಿದೀಯಾ ಅಂದಮೇಲೆ ಮಿಸ್ಟರ್ ಸುಚೇಂದ್ರ, ಶರಣಾಗುವುದೇ ನಿನ್ನ ರಾಜಧರ್ಮ ಕಣೋ.
ಮಿಸ್ಟರ್ ವರ್ಮಾ, ಹಣಕ್ಕೋಸ್ಕರ ಅಮಾಯಕ ಮಗುವನ್ನು ಅಪಹರಿಸಿ ಈ ರೀತಿ ಚಿತ್ರಹಿಂಸೆ ನೀಡುತ್ತಿರುವೆಲ್ಲ, ನೀನೇನು ಮನುಷ್ಯನ ಮೃಗನ?
ಲೇ ಕಾಳ, ಲೇ ಕಾಳ, ಹೇಳೋ ಇನ್ಸ್ಪೆಕ್ಟರ್ ಸುಚೇಂದ್ರನಿಗೆ ನಾನು ಯಾರು ಅಂತ. ಮಿಸ್ಟರ್ ಸುಚೇಂದ್ರ, ಇವನು ಮನುಷ್ಯ ರೂಪದ ಮೃಗ ಕಣೋ, ಮನುಷ್ಯ ರೂಪದ ಮೃಗ. ಇಡೀ ಸಮಾಜವೇ ಹಣಕ್ಕಾಗಿ ತನ್ನನ್ನ ತಾನು ಮಾರಿಕೊಳ್ತಾ ಇರುವಾಗ ಯಕಶ್ಚಿತ ಇಂತಹ ಮನುಷ್ಯರನ್ನ ಕಿಡ್ನಾಪ್ ಮಾಡುವ ಮೂಲಕ ನೂರಾರು ಕೋಟಿ ರೂಪಾಯಿಗಳನ್ನ ಗಳಿಸ್ತಾ ಇರುವಂತಹ ಮಾನವ ರೂಪದ ಮೃಗ ಕಣೋ.
ಬಟ್ ಒನ್ ಥಿಂಗ್, ಎಲ್ಲಿಯವರೆಗೆ ಈ ಸರ್ಕಲ್ ಇನ್ಸ್ಪೆಕ್ಟರ್ ಸುಜೇಂದ್ರನಿದ್ದಾನೋ ಅಲ್ಲಿಯವರೆಗೆ ಕಾನೂನಿಗೆ ದ್ರೋಹ ಬಗೆಯಲು ಅದೆಂದಿಗೂ ಯಾರಿಂದಲೂ ಸಾಧ್ಯವಿಲ್ಲ ಅರ್ಜುನ್ ವರ್ಮ, ಯಾರಿಂದಲೂ ಸಾಧ್ಯವಿಲ್ಲ. ಯಾದ್ರಕ್ಕೂ ಅರ್ಜುನ ವರ್ಮ.
ಮಿಸ್ಟರ್ ಸುಚೇಂದ್ರ, ದೇವಲೋಕದಿಂದ ದೇವಲೋಕದ ಅಧಿರಾಜ ದೇವೇಂದ್ರ ಧರೆಗಿಳಿದು ಬಂದರು ಈ ಅರ್ಜುನವರ್ಮನ ಭೂಗತ ಸಾಮ್ರಾಜ್ಯದ ಅಡಿಪಾಯವನ್ನ ಅಲುಗಾಡಿಸಲಿಕ್ಕೆ ಮಗನೇ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಕಣ. ಬಿಟ್ಟಾಕೋದನ್ನೆಲ್ಲ. Let us come to the point. ಸುಮ್ಮನೆ ನನ್ನ ತಲೆ ಬಿಸಿ ಮಾಡಬೇಡ, ನೇರವಾಗಿ ವಿಷಯಕ್ಕೆ ಬಾ. ನೋಡು, ಈ ಮಗುವಿನ ಜೀವ ನಿನಗೆ ಬೇಕು ಅಂದ್ರೆ ಹತ್ತು ಲಕ್ಷ ರೂಪಾಯಿಗಳನ್ನ ನನ್ನ ಕೈಗಿತ್ತು. ಹಿಂದೆ ನೋಡ್ದೆ ವಾಪಸ್ ಹೋಗ್ತಾ ಇರಬೇಕು.
ತಗೋ ವರ್ಮ, ನಿನ್ನ ಕರ್ಮದ ಸಾಮ್ರಾಜ್ಯಕ್ಕೆ ಧರ್ಮದ ಹಣ.
Well done, well done Mister Inspector Suchendra. ಇದ್ದರೆ ಇರಬೇಕು ನಿನ್ನಂತಹ ಖಾಕಿ ತೊಟ್ಟ ಕಾನೂನು ರಕ್ಷಕರು. ಅರ್ಜುನವರ್ಮ ಬಯಸೋದು ಕೂಡ ಇಂತಹದ್ದೇ ಸುಂದರ ಕಾಂಡ. ನೀನೇನಾದ್ರೂ ಧರ್ಮ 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 ಎಂದು ಧರ್ಮದ ದಾರಿಯಲ್ಲಿ ನಡೆಯಲು ಪ್ರಾರಂಭಿಸಿದೆಯಾ? ಇಲ್ಲಿ ನಡೆಯುವುದೇ ಯುದ್ಧಕಾಂಡ, ಘನಘೋರ ಯುದ್ಧಕಾಂಡ. ಆ
ಮಿಸ್ಟರ್ ವರ್ಮ, ಖಂಡಿತ ಇನ್ನೊಮ್ಮೆ ಬರುವೆ ಕರ್ಮಕಾಂಡದ ಎರಡನೇ ಅಧ್ಯಾಯದಲ್ಲಿ. ನಿರೀಕ್ಷಿಸ್ತಾ ಇರು ನೀ ನಡೆಯುವ ಹೆಜ್ಜೆ ಹೆಜ್ಜೆಯಲ್ಲಿ. Good bye.
ಹೋಗು ಹೋಗು ಇನ್ಸ್ಪೆಕ್ಟರ್, ಹೋಗು. ಇಂದು ಖಾಕಿ ತೊಟ್ಟ ನೀನೇ ಹತ್ತು ಲಕ್ಷ ರೂಪಾಯಿಗಳನ್ನ ನನಗೆ ನೀಡಿ ಹೋಗಿರುವಾಗ ಇನ್ನು ಇನ್ನು ಅದಾವ ಅಧಿಕಾರಿಗಳಿಂದಲೂ ಕೂಡ ಈ ಅರ್ಜುನ ವರ್ಮನ ಭೂಗತ ಲೋಕದ ಸಾಮ್ರಾಜ್ಯವನ್ನ ಅಲುಗಾಡಿಸಲಿಕ್ಕೆ ಸಾಧ್ಯವೇ ಇಲ್ಲ. Yes, Arjun Varma here.
ಏ ವರ್ಮ, ಪೊಲೀಸ್ ಆಟ ಅಂದ್ರೆ ಅದೇನು ಬೊಂಬೆ ಆಟ ಅನ್ಕೊಂಡಿಯಾ? ನಾನು ನಿನಗೆ ನೀಡಿದ ಹತ್ತು ಲಕ್ಷ ಹಣ ಅದು ಪೂರ್ತಿ ಡೂಪ್ಲಿಕೇಟ್ ಕಣೋ. ಈ ವಿಷಯ ಕೇಳಿ ನಗಬೇಕು ಅಳಬೇಕು ಒಂದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಿನ್ನಂತ ಶತಮೂರ್ಖ ಪ್ರಪಂಚದಲ್ಲಿ ಇನ್ಯಾರಿಲ್ಲ ಕಣೋ, ಪ್ರಪಂಚದಲ್ಲಿ ಯಾರಿಲ್ಲ. ಕ್ಯೂಕಿ ಏ ಏ ಸುಜೇಂದ್ರನೇ ರೇ, ಸರ್ಕಲ್ ಸರ್ಕಲ್ ಇನ್ಸ್ಪೆಕ್ಟರ್ ಸುಜೇಂದ್ರ, ನೆನಪಿನಲ್ಲಿ ಇಟ್ಕೋ.
ಲೇ ಇನ್ಸ್ಪೆಕ್ಟರ್ ಸುಚೇಂದ್ರ, ಏನು ಏನು ಏ ಬಾಸ್ಟರ್ಡ್ ಅಂತ ಬೈತೀನಿ ಅನ್ಕೊಂಡಿದೀಯಾ? ನೋ, ಇವನು ಇವನು ವರ್ಮ ಕಣೋ, ಅರ್ಜುನ ವರ್ಮ. ಇಲ್ಲಿಯವರೆಗೆ ಕೇವಲ ಮನುಷ್ಯರನ್ನೇ ಕಿಡ್ನಾಪ್ ಮಾಡ್ತಾ ಇದ್ದ ಈ ಅರ್ಜುನ ವರ್ಮ ಮಗನೇ, ಮಗನೇ, ಇವತ್ತಿಂದ ಇವತ್ತಿಂದ ನೀನು ಕೊಟ್ಟ ಕೋಟ ನೋಟಿನಿಂದಲೇ ಇಡೀ ದೇಶದಲ್ಲಿಯೇ ಕೋಟ ನೋಟಿನ ವ್ಯವಹಾರವನ್ನ ಪ್ರಾರಂಭಿಸಿ ಭೂಗತ ಲೋಕದ ಸಾಮ್ರಾಜ್ಯಕ್ಕೆ ಚಕ್ರವರ್ತಿಯಾಗಿ ಮೆರೀದೇ ಇದ್ದೆ. ವರ್ಮ ಅರ್ಜುನ ವರ್ಮನೇ ಅಲ್ಲ ಕಣೋ, ಇವನು ಒಲಿದರೆ ಮಾತ್ರ ಈಶ್ವರ, ಮುನಿದರೆ ಮುನಿದರೆ ಭಸ್ಮಾಸುರ. ಆ, ಆ.